ನಮಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಇತ್ತು. ಅಲ್ಲಿ ಇಲ್ಲಿಗೆ ಬಂದ್ಮೇಲೆ ಎಲ್ಲ ಪರಿಹಾರ ಆಯಿತು. ನಮ್ಗೆ ದುಡ್ಡು ಕೊಡಬೇಕಿತ್ತು, ಎರಡೂವರೆ ಲಕ್ಷ. ಎಲ್ಲಿ ಎಷ್ಟೋ ಐದು ವರ್ಷದಿಂದ ನಾವು ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಎಲ್ಲೂ ಆಗಿರ್ಲಿಲ್ಲ. ಇಲ್ಲಿ ಬಂದ ಆ ತಾಯಿ ಮೂರನೇ ವಾರಕ್ಕೆ ನನಗೆ ಅದು ಕೊಡಿಸ್ಬಿಟ್ರು.
ತಾಯಿಯವರಿಗೆ ಅಭಿಷೇಕ ಮತ್ತೆ ದೃಷ್ಟಿ ಒಂದು ಕಾರ್ಯ ಅನ್ನೋದು ಮಾಡ್ತಾರೆ. ವಿಶೇಷವಾಗಿ ಆ ದಿನ ತಾಯಿಯವರ ಒಂದು ಅಭಿಷೇಕ ಆದ ನಂತರ ಗಾಳಿ ಸಮಸ್ಯೆ, ಪ್ರೇತ ಬಾಧೆಯಿಂದ ನಡ ನರಳ್ತಿರುವಂಥದ್ದು, ಇನ್ನು ಹಲವಾರು ಸಮಸ್ಯೆಗಳಿಗೆ ಆ ದಿನ ವಿಶೇಷವಾಗಿ ಪರಿಹಾರ ಅನ್ನೋದು ತೋರಿಸ್ಕೊಡ್ತಾರೆ.
ನಮಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಇತ್ತು. ಅಲ್ಲಿ ಇಲ್ಲಿಗೆ ಬಂದ್ಮೇಲೆ ಎಲ್ಲ ಪರಿಹಾರ ಆಯಿತು. ನಮ್ಗೆ ದುಡ್ಡು ಕೊಡಬೇಕಿತ್ತು. ಎಲ್ಲಿ ಎಷ್ಟೋ ಐದು ವರ್ಷದಿಂದ ನಾವು ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಎಲ್ಲೂ ಆಗಿರ್ಲಿಲ್ಲ. ಇಲ್ಲಿ ಬಂದ ಆ ತಾಯಿ ಮೂರನೇ ವಾರಕ್ಕೆ ನನಗೆ ಅದು ಕೊಡಿಸ್ಬಿಟ್ರು. ಸುಮ್ಮನೆ ಮುಡುಪು ಕಟ್ಟಿದ್ವಿ, ಮುಡುಪು ಕಟ್ಟಕ್ಕೆ ಹೇಳಿದ್ರು, ಮುಡುಪು ಕಟ್ಟಿದ್ವಿ. ಮತ್ತೆ ಇಲ್ಲಿ ತಗಡು ಚೀಟಿಯಲ್ಲಿ ಬ ಕಟ್ ಬರೆದ್ಬಿಟ್ಟು ಒಡೆಯಕ್ಕೆ ಹೇಳಿದ್ರು, ಅದನ್ನ ಹೊಡೆದಿದ್ವಿ. ಆಮೇಲೆ ನಲ್ವತ್ತೊಂದು ಪ್ರದಕ್ಷಿಣೆ ಹಾಕಕ್ಕೆ ಹೇಳಿದ್ರು, ಹಾಕಿದ್ರಿ. ನಮಗೆ ಸ್ವಲ್ಪ ಮೈ ಫ್ರೀ ಆಗಿದೆ. ಫಸ್ಟ್ ಅಂದ್ರೆ ನಮ್ಗೆ ಕೆಲಸ ಮಾಡಕ್ ಆಗ್ತಿದ್ದಿಲ್ಲ, ಮೈ ಕೈ ನೋವಿತ್ತು. ಈಗ ಇಲ್ಲಿಗೆ ಬಂದು ಹೋದಾಗಿಂದ ಇವಾಗ ನಾವು ಚೆನ್ನಾಗಿದ್ದೀವಿ, ಮೈ ಕೈ ನೋವಿಲ್ಲ, ಫ್ರೀ ಆಗಿದ್ದೀವಿ, ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇದೆ. ಅದೇ ಬರೋಕ್ಕಿಂತ ಮುಂಚೆ ತುಂಬಾ ಮ ಅಂದ್ರೆ ಒಂಥರ ತುಂಬಾ ಮನ್ಸು ಕಷ್ಟವಾಗಿತ್ತು. ಎಲ್ಲೋದ್ರೂ ಏನೂ ಆಗ್ತಿಲ್ವಲ್ಲ, ನಾವ್ ಇಷ್ಟು ದೇವಸ್ಥಾನ ತಿರುಗ್ತಾ ಇದೀವಿ, ಏನ್ ಪ್ರಯೋಜನನೇ ಇಲ್ವಲ್ಲ, ಸುಮ್ನೆ ಹೋಗ್ತಾ ಇದೀವಿ, ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತಾ ಇದೀವಿ, ಏನೂ ಪ್ರಯೋಜನ ಆಗ್ತಿಲ್ಲ ಅಂತ. ಈ ಅಮ್ಮನ ಹತ್ರ ಬಂದ್ಮೇಲೆ ಅದು ನಮ್ಗೆ ನಿವಾರಣೆ ಆಗಿದೆ. ಅವರೇ ಕರೆದ್ರು ಫೋನ್ ಮಾಡಿ, ನಾವು ಫೋನ್ ಮಾಡಿ ಕರ್ದಾಗೆಲ್ಲಾನು ಅವ್ರು ಅದನ್ನೇ ಹೇಳ್ತಾ ಇದ್ರು, ಕೇಳ್ದಾಗೆಲ್ಲಾನು ಕೊಡ್ತೀನಿ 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 ಅಂತಿದ್ರು. ಅವರೇ ಫೋನ್ ಮಾಡಿ ಕರೆದು ನಮಗೆ ದುಡ್ಡು ಕೊಟ್ರು. ಎರಡೂವರೆ ಲಕ್ಷ ಮನೆ ಲೀಸ್ಗೆ ಹಾಕೊಂಡಿದ್ದು. ನಾವು ಮನೆ ಖಾಲಿ ಮಾಡಿ ಐದ್ ವರ್ಷ ಆಗಿತ್ತು, ನಮಗೆ ದುಡ್ಡು ಕೊಟ್ಟಿರ್ಲಿಲ್ಲ. ಎಲ್ಲೆಲ್ಲೆಲ್ಲ ಹೋಗಿದ್ವಿ, ನಾವ್ ಏನೇನೆಲ್ಲ ಮಾಡಿದ್ವಿ. ಒಂದೇ ಅವ್ರ ಹತ್ರ ಜಗಳ ಮಾಡಬಾರ್ದು ಅಂತ ಅದೊಂದೇ ಕಾರಣಕ್ಕೆ ನಾವು ಜಗಳ ಮಾಡಿರ್ಲಿಲ್ಲ ಅಷ್ಟೇ. ಆಮೇಲೆ ಎಲ್ಲಿ ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೆಲ್ಲ ಹೇಳಿದ್ರು ಅಲ್ಲೆಲ್ಲ ಹೋಗಿದ್ವಿ, ಎಲ್ಲೂ ಏನೂ ಆಗಿಲ್ಲ. ಇಲ್ಲಿ ಬಂದು ಮೂರ್ ವಾರಕ್ಕೆ ಆ ಅಮ್ಮ ಕೊಡ್ಸ್ಬಿಟ್ರು.
ಅಮ್ಮನೊಂದು ತೀರ್ಥ ಅನ್ನೋದು, ತೀರ್ಥದ ನೀರನ್ನೋದು ತಗೊಂಡು ಒಂದು ಗಾಳಿ ಸಮಸ್ಯೆ ಇರೋರ್ಗ ಪ್ರೋಕ್ಷಣೆ ಮಾಡ್ತಿದ್ದಂಗೆ ತನ್ನ ತಾನೇ ಅಲ್ಲಿ ರೇಖಣುತ್ತೆ. ಮತ್ತು ಇದು ವಿಶೇಷವಾಗಿ ಪ್ರತಿ ಒಂದು ಹುಣ್ಣಿಮೆ ಟೈಮಲ್ಲಿ ಮಾತ್ರನೇ ಇರೋವಂಥದ್ದು, ಗಾಳಿ ಒಂದು ಸಮಸ್ಯೆ ಇರೋವಂಥವ್ರಿಗೆ. ಯಾಕಂದರೆ ಯಾವುದೇ ಥರದೊಂದು ಹಣಕಾಸು ಇಲ್ಲದಂತೆ ಉಚಿತವಾಗಿ ಇದು ನಡೆಸ್ಕೊಂಡು ಕೊಡುವಂತಹ ಒಂದು ಶ್ರೀಶಕ್ತಿ ಅಮ್ಮನವರ ಅಮ್ಮನವರ ಒಂದು ಅಪ್ಪಣೆ ಆಗಿರೋಂಥದ್ದು. ಸರ್, ಈ ಮುಡುಪಂದ್ರೆ ಯಾವ ಥರ ಅಂದರೆ ಒಂದು ನಿಂಬೆ ಫಲ. ಯಾಕಂದರೆ ಪಾರ್ವತಿ ತಾಯಿ ಒಂದು ಕಣ್ಣೀರಿಂದ ಸೃಷ್ಟಿಯಾಗಿರೋಂಥ ಫಲ. ಯಾಕಂದರೆ ಈ ಫಲನ ಒಂದು ಮುಡುಪಿನ ಒಂದು ರೀತಿಯಲ್ಲಿ ಕಟ್ಟಿ ಯಾವಾಗ ಒಂದು ಈ ಮುಡುಪು ಅನ್ನೋದು ಯಾವ ಥರ ಒಂದು ನಿಂಬೆ ಫಲ ಅನ್ನೋದು ಯಾವ ಥರ ಒಣಗುತ್ತೋ ನಮ್ಮೊಂದು ಮನುಷ್ಯನಲ್ಲಿ ಇರುವಂತಹ ನೂರಾರು ಸಮಸ್ಯೆ ಅಂದರೆ ಸಾವಿರಾರು ಸಮಸ್ಯೆಗಳಿರ್ತವೆ. ಅದು ಈ ಮುಡುಪು ಯಾವ ಥರ ಒಂದು ಒಣಗುತ್ತೋ ಅದೇ ಥರ ನಮ್ಮ ಸಮಸ್ಯೆಗಳೆಲ್ಲನೂ ಬಗೆಹರಿಯುತ್ತದೆ. ಸರ್, ಇದು ಬಂದು ಈ ಒಂದು ವೃಕ್ಷಕ್ಕೆ ನಲವತ್ತೆಂಟು ರೌಂಡು ಪ್ರದಕ್ಷಿಣೆ ಮಾಡಿ ಈ ಒಂದು ವೃಕ್ಷ ಕಟ್ಟೋದ್ರಿಂದ ತುಂಬ ಒಂದು ವಿಶೇಷವಾಗಿ ಫಲ ಅನ್ನೋದು ಸರ್. ಕಲಿ ಶಿವನ್ ಮತ್ತು ಕಾಲಿ ಶಿವನ್ ಸರ್.
ಅಮ್ಮನ್ಗೆ ದೇವಸ್ಥಾನ ಪೂರ್ತಿ ನಲವತ್ತೆಂಟು ಪ್ರದಕ್ಷಿಣೆ ಹಾಕ್ಬಿಟ್ಟು, ಪ್ರದಕ್ಷಿಣೆ ಹಾಕಿದಾದ್ಮೇಲೆ ಈ ಮುಡುಪು ಅನ್ನೋದನ್ನ ಆ, ಕಲಿ ಶಿವನ್ ಕಾಳಿ ಶಿವನ್ ಅನ್ನೋ ಒಂದು ಮರಕ್ಕೆ ಕಟ್ಟಬೇಕಾಗುತ್ತೆ. ನೀವ್ ಏನೊಂದು ನಲವತ್ತೆಂಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಒಂಬತ್ತು ವಾರ ಮುಡುಪು ಕಟ್ತೀರಲ್ವಾ, ಈ ಮುಡುಪು ಅನ್ನೋದು ಯಾವ ತರ ಒಣಗುತ್ತೋ ಅದೇ ತರನೇ ನಿಮ್ಮ ಸಮಸ್ಯೆ ಅನ್ನೋದು ಬಗೆಹರುತ್ತಮ್ಮ. ಆಯ್ತಾ? ಹಣ ಇಟ್ಕೊಳ್ಳಿ, ಹಣ ಇಟ್ಕೊಳ್ಳಿ.
ಇದು
ದೃಷ್ಟಿ ಆಗ್ಲಿ, ಇಲ್ಲ ಏನಾದ್ರು ತುಳ್ಕೊಂಬಂದಿರೋದಾಗ್ಲಿ, ಏನಾದ್ರು ದಾಟ್ಕೊಂಡ್ ಬಂದಿರೋದಾಗ್ಲಿ, ಇಲ್ಲ ತಲೆ ಭಾರ, ಸುಸ್ತು, ಮೈ ಕೈ ನೋವು ಆ ತರ ಏನಾದ್ರು ಇತ್ತು ಅಂತಂದ್ರೆ, ಮಂಕು ಆ ತರ ಏನಾದ್ರು ಇತ್ತು ಅಂತಂದ್ರೆ ಇದನ್ನ ಒಂಬತ್ತು ವಾರ ತಡೆ ಅನ್ನೋದು ಹೊಡಿತಾರೆ. ಆ ತರ ತಡೆ ಅನ್ನೋದು ಹೊಡೆಯೋದ್ರಿಂದ ನಿಮ್ಮೊಂದು ಆ ಸಮಸ್ಯೆ ಅನ್ನೋದು ಬಗೆಹರುತ್ತಮ್ಮ.